ಸಪ್ತಾಹ ನಾವು ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ಅಂತೇಳಿ ಇಷ್ಟು ಇದುವರೆಗೂ ಎಲ್ಲ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮೇಡಮ್ ಮತ್ತು ಪಿ ಯು ಮೇಡಮ್ ಎಲ್ಲ ಕ್ಲೀನಾಗಿ ಹೇಳಿದ್ದಾರೆ. ಇದು ಉದ್ದೇಶ ಇಷ್ಟೇ, ಅಪಘಾತ ಕಡಿಮೆ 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 ಮಾಡಬೇಕಂತ ಉದ್ದೇಶ ಒಂದೇ. ಅಂದರೆ ಮುಂದಿನ ವರ್ಷದಲ್ಲಿ ಶೂನ್ಯ ಆಗಬೇಕು ಅಪಘಾತಗಳು. ಇದು ನ್ಯಾಷನಲ್ ಲೆವೆಲ್ ಪ್ರೋಗ್ರಾಮ್ಸು ಮಾಡ್ತಾ ಇರೋದು. ಇದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತಾದೆ ಅಂತ ಸುಮಾರು ಹನ್ನೆರಡು ಸಾವಿರ ಆಕ್ಸಿಡೆಂಟ್ ಆಗ್ತಾಯಿದೆ ಪ್ರತಿ ವರ್ಷ. ಇದರಲ್ಲಿ ಸುಮಾರು ಏಳ್ನೂರು ಜನ, ಏಳ್ನೂರು ಎಂಟುನೂರರಿಂದ ಮುನ್ನೂರು ಮುನ್ನೂರೈವತ್ತು ಜನ ಬಲಿ ಆಗ್ತಾ ಇದ್ದಾರೆ. ಏನು ಬರೀ ಅಪಘಾತಗಳಿಂದ. ಇಷ್ಟು ನಾವು ಇದೆಲ್ಲ ಕಮ್ಮಿ ಕಡಿಮೆ ಮಾಡಬೇಕು ಅಂತಲೇ ನಾವು ಈ ಮಕ್ಕಳಿಗೆ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನೀವೆಲ್ಲ ಮಕ್ಕಳು ನಿಮ್ಮ ತಂದೆ ತಾಯಿಗಳಿಗೆ ಸ್ವಲ್ಪ ಯಾವ ಥರ ಗಾಡಿ ಓಡಿಸ್ಬೇಕು, ಏನು ಮಾಡಬೇಕು ಅಂತೇಳಿ ಸ್ವಲ್ಪ ಅವೇರ್ನೆಸ್ ಕೊಡಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಹದಿನಾರು ವರ್ಷ ಹದಿನೆಂಟು ವರ್ಷ ಒಳಗಡೆ ಯಾವುದೇ ಕಾರಣಕ್ಕೂ ನೀವು ಗಾಡಿ ಓಡಿಸ್ಬಾರ್ದು. ಅದಕ್ಕೆ ಏನು ಪನಿಷ್ಮೆಂಟು ಅಂತೇಳಿ ಇವಾಗ ಇದೆ. ಪನಿಷ್ಮೆಂಟಲ್ಲಿ ಮೂರು ತಿಂಗಳು ಪನಿಷ್ಮೆಂಟ್ ಇದ್ದೇ ಇದೆ, ಬರೀ ದಂಡ ಅಲ್ಲ. ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಸಾವಿರ ಪ್ಲಸ್ ಮೂರು ತಿಂಗಳು ಪನಿಷ್ಮೆಂಟು. ಬರೀ ಫಸ್ಟ್ ಅಫೆನ್ಸ್ಗೆ ಅಲ್ಲ, ಫಸ್ಟ್ ಅಫೆನ್ಸ್ಗೆ ಇದೆ ಮೂರು ಮೂರು ತಿಂಗಳ ಜೈಲು ಶಿಕ್ಷೆ. ಸೊ ಹಂಗಾಗಿ ಸ್ವಲ್ಪ ಇವೆಲ್ಲ ಸ್ವಲ್ಪ ಗಮನ ಇಟ್ಕೊಂಡು ನಿಮ್ಮ ಮಕ್ಕಳು ಯಾವುದೇ ಕಾರಣಕ್ಕೆ ಇವತ್ತಿನ ಪ್ರತಿಜ್ಞೆ ಮಾಡಿ, ಗಾಡಿ ಓಡಿಸ್ಬೇ ಓಡಿಸ್ಲೇಬಾರ್ದು. ಹದಿನೈದು ಬಿಲೋ ಏಯ್ಟೀನ್ ಇಯರ್ಸು. ಅದರ ಪರಿಣಾಮ ನಿಮಗೆ ಇವಾಗ ಗೊತ್ತಾಗಲ್ಲ, ಅದು ಆದಮೇಲೆ ಗೊತ್ತಾಗುತ್ತೆ ಏನು ಅಂತ. ಸೊ ಇದ್ರದ್ದು ಇನ್ನೊಂದು ಹೆಲ್ಮೆಟ್ಟು, ಹೆಲ್ಮೆಟ್ಟಿಂದ ಎಷ್ಟು ಅಪಘಾತ ಅಪಘಾತ ಆಗ್ತಾದೆ ಅಂತ, ವಿತೌಟ್ ಹೆಲ್ಮೆಟ್ ಹೆಂಗೆ ಓಡಿಸ್ತಾ ಇದ್ದಾರೆ ಅಂತ. ಬರೀ ದಂಡ ಹಾಕೋದೇ ಇಂಪಾರ್ಟೆಂಟ್ ಅಲ್ಲ ನಮ್ಮ ಸರ್ಕಾರಕ್ಕೆ. ಬರೀ ದ ನೀವು ಐನೂರು ರೂಪಾಯಿ ದಂಡ ಕಟ್ಟಿದ್ರೆ ಅದು ನಮ್ಗೆ ಸರ್ಕಾರಕ್ಕೆ ಪ್ರಶ್ನೆ ಅಲ್ಲ, ಅದು ನಿಮ್ಮ ಸೇಫ್ಟಿಗೋಸ್ಕರ. ಒಂದು ಸಲ ಫೈನ್ ಹಾಕಿದ್ರೆ ಮತ್ತೆ ಇನ್ನೊಂದು ಸಲ ಫೈನ್ ಆಗ ಫೈನ್ ಹಾಸ್ಕೋಬಾರ್ದು, ಹಂಗಿರ್ಬೇಕು ನೀವೆಲ್ಲ. ಅದು ಬರೀ ದಂಡ ಹಾಕೋದಕ್ಕೋಸ್ಕರ ನಾವು ದುಡ್ಡು ಕಲೆಕ್ಟ್ ಮಾಡೋದಲ್ಲ. ಸೊ ನಿಮ್ಮ ಅವೇರ್ನೆಸ್ಸು ಅದು ನಿಮ್ಮ ಜೀವನ ಮತ್ತು ಇದಕ್ಕೋಸ್ಕರ ನೀವೆಲ್ಲ ಹೆಲ್ಮೆಟ್ಟು ಕಡ್ಡಾಯವಾಗಿ ಹಾಕಲೇಬೇಕು. ಮತ್ತು ತ್ರಿಬಲ್ ರೈಡಿಂಗು, ಡಬ ಡಬಲ್ ಇಬ್ಬರು ಹಾಕಿದಾಗ ಇಬ್ಬರು ಹೆಲ್ಮೆಟ್. ಮತ್ತು ಇತ್ತೀಚೆಗೆ ಒಂದು ನಮ್ಮ ಕರ್ನಾಟಕ ಹೈಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಗಿದೆ, ಏನು ಗೊತ್ತಾ? ನಾಲ್ಕು ವರ್ಷ ಒಳಗಡೆ ಕಡ್ಡಾಯವಾಗಿ ಹೆಲ್ಮೆಟ್ I S I ಇರಬೇಕು. ವಿತೌಟ್ I S I madam ಹೇಳಿದ್ರೆ ನೂರು ರೂಪಾಯಿ ಅವೆಲ್ಲ ಬೇಡ, ಅವೆಲ್ಲ ಸೇಫ್ಟಿ ಅನ್ಸೇಫ್ಟಿ ಇವು ಅವೆಲ್ಲ ಹೆಲ್ಮೆಟ್ಗಳು ಅವೆಲ್ಲ. ಸೊ ಪಿ ಎಲ್ ಹಾಕಿದ್ರು ಒಬ್ಬರು ಹೈಕೋರ್ಟಲ್ಲಿ, ಏನಂದರೆ ಈ ಮಕ್ಕಳ ಅವೇರ್ನೆಸ್ ಬಗ್ಗೆ, ಸೇಫ್ಟಿ ಬಗ್ಗೆ, ಸೇಫ್ಟಿ ಅವೇರ್ನೆಸ್ ಅಂತ ಒಂದು ಪ್ರೋಗ್ರಾಮು, ಅದಕ್ಕೆಲ್ಲ ಅವರು ನಮ್ಮ ಗೌರ್ಮೆಂಟಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಹೈಕೋರ್ಟ್ ಇವರೆಲ್ಲ. ಅದನ್ನು ನಾವು ಎಲ್ಲ ತಿದ್ದುಪಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ಏನಂದರೆ ಮಕ್ಕಳಿಗೆ I S I cut ಇದು ಹೆಲ್ಮೆಟ್ ಇರಬೇಕು ಅಂತ. ಸೊ ಅದಕ್ಕೋಸ್ಕರ ನೀವೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ಓಡಿಸಿ, ನಿಮ್ಮ ತಂದೆ ತಾಯಿಗಳಿಗೆ ಸ್ವಲ್ಪ ಪೋಷಕರಿಗೆ ಮತ್ತು ನಿಮ್ಮ ಪಕ್ಕ ಪಕ್ಕ ಯಾರಿದ್ದಾರೆ ಅವ್ರಿಗೆಲ್ಲ ಸ್ವಲ್ಪ ಅವೇರ್ನೆಸ್ ಕೊಡಿ. ಇದರಿಂದ ಎಲ್ಲರಿಗೂ ಅಪಘಾತಗಳು ಕಮ್ಮಿ ಮಾಡೋಕ್ಕೆ ನೀವೆಲ್ಲ ಸಹಕಾರ ಕೊಡಿ ಅಂತ ಹೇಳ್ತಾ ನನಗೆ.